ಸದ್ಯಕ್ಕೆ ಕರ್ನಾಟಕದ ಕೋಮುವಾದಿ ಮತೀಯ ಶಕ್ತಿಗಳು ಮತ್ತು ಅವರು ಸಾಕಿಕೊಂಡಿರುವ ಕೆಲವು ಮಾಧ್ಯಮಗಳಿಗೆ ಮಾಡೋಕೆ ಬೇರೇನೂ ಕೆಲಸ ಇಲ್ಲ ಅಂತ ಕಾಣುತ್ತೆ. ಅದಕ್ಕಾಗಿ ಅವರು ಮಂಗಳೂರಿನ ಕಂಕನಾಡಿಯ ಮಸೀದಿ ಪಕ್ಕದ ರಸ್ತೆಯಲ್ಲಿ ನಮಾಜ್ ನಿರ್ವಹಿಸಿದ್ದನ್ನೇ ದೊಡ್ಡ ರಾದ್ಧಾಂತ ಮಾಡ್ತಾ ಇದ್ದಾರೆ. ಮೊನ್ನೆ ಶುಕ್ರವಾರ ಮಂಗಳೂರಿನ ಕಂಕನಾಡಿಯ ಮಸೀದಿ ಪಕ್ಕದ ರಸ್ತೆಯಲ್ಲಿ ಒಂದು 10-15 ಮಂದಿ ಯುವಕರು ನಮಾಜ್ ನಿರ್ವಹಿಸಿರುವ ವಿಡಿಯೋ ವೈರಲ್ ಆಗಿದೆ. ಅದನ್ನೇ ದೊಡ್ಡ ವಿವಾದ ಮಾಡಿರುವ ಮತೀಯ ಶಕ್ತಿಗಳು ಮತ್ತು ಕೆಲ ಕುಲಗೆಟ್ಟ ಮಾಧ್ಯಮಗಳು ಏನೋ ಆಕಾಶವೇ ಕಳಚಿ ಬಿದ್ದ ರೀತಿಯಲ್ಲಿ ಆಡ್ತಾ ಇದ್ದಾರೆ. ಆ ಕೋಮುಕ್ರಿಮಿಗಳನ್ನ ಬಿಟ್ಬಿಡಿ, ಪ್ರಖಂಡ ಪಂಡಿತ ಸುದ್ದಿ ನಿರೂಪಕರು ಅಂತ ಕರೆಸ್ಕೊಳ್ಳುವವರು ಕೂಡ ಈ ವಿಚಾರದಲ್ಲಿ ಅನಗತ್ಯವಾಗಿ ಮಾತನಾಡ್ತಾ ಇದ್ದಾರೆ. ಅವರು ಸುಳ್ಳನ್ನೇ ಹೇಳಿದ್ದಾರೆ. ಯಾವುದೋ ಗುಂಪು ಬಂದು ದುರುದ್ದೇಶದಿಂದಲೇ ಈ ಕೃತ್ಯ ಮಾಡಿದೆ ಎಂಬಂತೆ ಕತೆ ಕಟ್ತಾ ಇದ್ದಾರೆ. ವಾಸ್ತವ ಏನಂದ್ರೆ, ಮಂಗಳೂರಿನ ಕಂಕನಾಡಿ ಮಸೀದಿ ಇರುವುದು ಪ್ರಮುಖ ರಸ್ತೆಯ ಬದಿಯಲ್ಲಿ ಅಲ್ಲ, ಅದು ನಗರದ ರಾಜಬೀದಿಯೂ ಅಲ್ಲ, ಅದೊಂದು ಬಡಾವಣೆಯ ಸಾರ್ವಜನಿಕ ರಸ್ತೆ ಅಷ್ಟೇ. ಕಂಕನಾಡಿಯ ಪ್ರಮುಖ ರಸ್ತೆಯಿಂದ 150 ಮೀಟರ್ ಒಳಕ್ಕೆ ಆ ಮಸೀದಿ ಇದೆ. ಅದಕ್ಕೆ ತಾಗಿಕೊಂಡೇ ಬಡಾವಣೆಯ ಸಾರ್ವಜನಿಕ ರಸ್ತೆ ಇದೆ. ಅಲ್ಲೇನು ವಾಹನ ಸಂಚಾರ ಹೆಚ್ಚಿರಲ್ಲ, ವಿರಳವಾದ ಸಂಚಾರ ಇರುತ್ತೆ. ಅಲ್ಲದೆ ಆ ಪ್ರದೇಶದಲ್ಲಿ ಹೆಚ್ಚಾಗಿ ಮುಸ್ಲಿಮರೇ ವಾಸ ಇದ್ದಾರೆ. ಹಾಗಾಗಿ ಶುಕ್ರವಾರ ಮಧ್ಯಾಹ್ನ ನಮಾಜಿನ ಸಮಯದಲ್ಲಿ ಮಾತ್ರ ಆ ರಸ್ತೆಯಲ್ಲಿ ಜನಜಂಗುಳಿ ಮತ್ತು ವಾಹನಗಳು ತುಂಬಿರುತ್ತೆ. ಆ ರಸ್ತೆಯಲ್ಲಿ ಮುಸ್ಲಿಮರು ನಮಾಜ್ ನಿರ್ವಹಿಸಿದ್ದೇನು ಇದೇ ಮೊದಲಲ್ಲ, ಇದಕ್ಕಿಂತ ಮೊದಲು ಅನೇಕ ಸಲ ಹೀಗೆ ರಸ್ತೆಯಲ್ಲಿ ನಮಾಜ್ ನಿರ್ವಹಿಸಿದ್ದಾರೆ. ಶುಕ್ರವಾರ ಜುಮಾ ನಮಾಜ್ ಹೊತ್ತಿಗೆ ಸ್ಥಳಾವಕಾಶ ಕೊರತೆಯಾದರೆ ಒಂದಷ್ಟು ಮಂದಿ ಮಸೀದಿಗೆ ತಾಗಿಕೊಂಡಿರುವ ರಸ್ತೆಯಲ್ಲೇ ನಮಾಜ್ ಮಾಡೋದು ಇಲ್ಲಿಯವರೆಗೆ ನಡೆದುಕೊಂಡು ಬಂದಿರುವ ರೂಢಿ. ಅದಕ್ಕಾಗಿ ಅವರು ಅಲ್ಲೇನೂ ರಸ್ತೆಯನ್ನ ಬ್ಲಾಕ್ ಮಾಡೋದಿಲ್ಲ, ಬ್ಲಾಕ್ ಮಾಡಬೇಕಾದ ಅಗತ್ಯವೂ ಇರಲ್ಲ. ಯಾಕಂದ್ರೆ ಅಲ್ಲಿ ವಾಹನ ಸಂಚಾರ ವಿರಳ. ಅಲ್ಲಿ ರಸ್ತೆಯಲ್ಲಿ ನಮಾಜ್ ಮಾಡುವವರು ವಾಹನ ಪಾಸ್ ಆಗಲು ಒಂದು ಬದಿಯಲ್ಲಿ ಜಾಗ ಉಳಿಸ್ಕೊಂಡೇ ನಮಾಜ್ ನಿರ್ವಹಿಸ್ತಾರೆ. ಒಂದು ಬದಿಯಲ್ಲಿ ನಮಾಜ್ ಮಾಡಿದ್ರೆ ಇನ್ನೊಂದು ಬದಿಯಲ್ಲಿ ಕಾರ್, ದ್ವಿಚಕ್ರಗಳು ಪಾಸ್ ಮಾಡ್ಬೋದು. ನೀವು ಬೇಕಿದ್ರೆ ವೈರಲ್ ವಿಡಿಯೋ ಗಮನಿಸಿ ನೋಡಿ. ನಮಾಜ್ ಮಾಡುವಾಗಲೇ ಅಲ್ಲಿ ದ್ವಿಚಕ್ರ ಸವಾರರು ಗಾಡಿ ಪಾಸ್ ಮಾಡಿದ್ದಾರೆ. ನಿಜವಾಗಿಯೂ ಇದೊಂದು ವಿವಾದವೇ ಅಲ್ಲ, ಆದರೆ ಅದನ್ನ ವಿವಾದ ಮಾಡಲಾಯಿತು. ಅದಕ್ಕೆ ತಕ್ಕಂತೆ ಪೊಲೀಸರು ಈಗ ಕೇಸ್ ದಾಖಲಿಸಿದ್ದಾರೆ. ಪೊಲೀಸರ ಈ ಕ್ರಮ ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿವಾದ ಸೃಷ್ಟಿಯಾಗಲು ಕಾರಣ ಆಗ್ಬೋದು. ರಸ್ತೆಯಲ್ಲಿ ನಮಾಜ್ ಮಾಡಿದ್ದಕ್ಕೆ ಕೇಸ್ ದಾಖಲಿಸಿರುವ ಪೊಲೀಸರು ಇನ್ಮುಂದೆ ರಸ್ತೆಯಲ್ಲಿ ಇನ್ನಷ್ಟು ಧರ್ಮ ದೇವರ ಪೂಜೆ ಪುರಸ್ಕಾರಗಳು ನಡೆದರೂ ಕೇಸ್ ದಾಖಲಿಸಬೇಕಾಗಬಹುದು. ಹಾಗಾಗಿ ಪೊಲೀಸರ ಈ ಕ್ರಮ ಕೆಟ್ಟ ಸಂಪ್ರದಾಯಕ್ಕೆ ನಾಂದಿ ಹಾಡಿದಂತಿದೆ. ಈ ಪ್ರಕರಣದಲ್ಲಿ ಏನೋ ಷಡ್ಯಂತ್ರ ಇದ್ದಂತಿದೆ. ಯಾಕಂದ್ರೆ ಮೊನ್ನೆ ಶುಕ್ರವಾರ ಕಂಕನಾಡಿ ಮಸೀದಿಯ ಒಳಭಾಗ ಮತ್ತು ಆವರಣದಲ್ಲಿ ಜಾಗ ಸಿಗದಿದ್ದರಿಂದ 10-15 ಮಂದಿ ರಸ್ತೆಯಲ್ಲಿ ನಮಾಜ್ ಮಾಡಿದ್ದನ್ನ ಯಾರೋ ದೂರದ ಕಟ್ಟಡದಿಂದ ಕ್ಯಾಮರಾ ಝೂಮ್ ಮಾಡಿ ಸೆರೆ ಹಿಡಿದಿದ್ದಾರೆ. ಬಳಿಕ ವೈರಲ್ ಮಾಡಿ ವಿವಾದ ಕೂಡ ಮಾಡಿದ್ದಾರೆ. ಕಂಕನಾಡಿಯ ಮಸೀದಿ ಪಕ್ಕದ ರಸ್ತೆಯಲ್ಲಿ ನಮಾಜ್ ನಿರ್ವಹಿಸಿದ್ರಿಂದ ತೊಂದರೆ ಆಗುತ್ತೆ ಎನ್ನುವುದಾದರೆ ಅದು ಈ ಹಿಂದೆಯೇ ಬೆಳಕಿಗೆ ಬರಬೇಕಾಗಿತ್ತು. ಈ ಹಿಂದೆಯೇ ವಿವಾದ ಕೂಡ ಆಗ್ಬೇಕಾಗಿತ್ತು. ಅಲ್ಲಿನ ಸ್ಥಳೀಯರು, ವಾಹನ ಸಂಚಾರರು ತಗಾದೆ ತೆಗೀತಾ ಇದ್ರು, ಸಂಬಂಧಪಟ್ಟವರಿಗೆ ದೂರು ಕೂಡ ಕೊಡ್ತಾ ಇದ್ರು. ಆದ್ರೆ ಅದ್ಯಾವುದು ಈವರೆಗೆ ಆಗಿಲ್ಲ. ಇಲ್ಲಿ ಯಾರೋ ದೂರದ ಕಟ್ಟಡದಿಂದ ಝೂಮ್ ಕ್ಯಾಮರಾ ಮೂಲಕ ದೃಶ್ಯಗಳನ್ನ ಸೆರೆ ಹಿಡಿದು ಅದನ್ನ ವೈರಲ್ ಮಾಡಿ ಧರ್ಮ ಸಂಘರ್ಷ ಮಾಡ್ತಾರೆ ಅಂದ್ರೆ ಇದರ ಹಿಂದೆ ಸಂಚು ಇದೆ ಎಂಬ ಅನುಮಾನ ಬರ್ತಾ ಇದೆ. ಪ್ರಮುಖ ರಸ್ತೆಯೂ ಅಲ್ಲದ, ವಾಣಿಜ್ಯ ಪ್ರದೇಶವೂ ಅಲ್ಲದ ಒಂದು ಜಾಗದಲ್ಲಿ 2 ನಿಮಿಷಗಳ ಕಾಲ ರಸ್ತೆಯಲ್ಲಿ ನಮಾಜ್ ಮಾಡಿದ್ದೇ ದೊಡ್ಡ ತಪ್ಪು ಅನ್ನುವುದಾದರೆ ಆ ಮಂಗಳೂರಿನಲ್ಲಿ ಇನ್ನೂ ಅನೇಕ ದೊಡ್ಡ ದೊಡ್ಡ ತಪ್ಪುಗಳು ನಡೆದಿದೆಯಲ್ಲ, ಅದನ್ಯಾಕೆ ಯಾರು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ? ಮಂಗಳೂರಿನ ಪ್ರಮುಖ ರಸ್ತೆಯನ್ನೇ ಬಂದ್ ಮಾಡಿ ವಿವಿಧ ಧರ್ಮೀಯರು ತಮ್ಮ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡ್ತಾರಲ್ಲ, ರಸ್ತೆಯಲ್ಲೇ ಧರ್ಮದ ರಚನೆಗಳನ್ನ ನಿಲ್ಲಿಸ್ತಾರಲ್ಲ, ಅದು ಯಾಕೆ ವಿವಾದ ಆಗಲ್ಲ? ಮಂಗಳೂರು ದಸರಾ ಉತ್ಸವದ ವೇಳೆ ಮಂಗಳೂರಿನ ಪ್ರಮುಖ ರಸ್ತೆಗಳನ್ನೇ ಬಂದ್ ಮಾಡಲಾಗತ್ತೆ. ನಗರದ ರಥಬೀದಿ ರಸ್ತೆಯನ್ನ ಬಂದ್ ಮಾಡಿ ಹೋಳಿ ಮಾಡಲಾಗತ್ತೆ. ಅಷ್ಟಮಿ ಚೌತಿ ವೇಳೆಯೂ ಪ್ರಮುಖ ರಸ್ತೆ ಬಂದ್ ಮಾಡಲಾಗತ್ತೆ. ಹಾಗೆ ಈದ್ ನಮಾಜ್ ವೇಳೆ ಬಾವುಟಗುಡ್ಡೆ ರಸ್ತೆ ಬಂದ್ ಮಾಡಲಾಗತ್ತೆ. ಮೀಲಾದ್ ರ್ಯಾಲಿ ಕೂಡ ರಸ್ತೆಯಲ್ಲಿ ನಡೆಯುತ್ತೆ. ಹಾಗೆ ಕ್ರಿಶ್ಚಿಯನ್ನರ ಕಾರ್ಯಕ್ರಮ ಕೂಡ ರಸ್ತೆಗೆ ಬರುವುದುಂಟು. ಹಾಗಂತ ಅದು ತಪ್ಪು ಅನ್ನೋದು ನಮ್ಮ ವಾದ ಅಲ್ಲ. ಹಬ್ಬ ಹರಿದಿನಗಳು ನಮ್ಮ ಸಂಸ್ಕೃತಿಯ ಅವಿಭಾಜ್ಯ ಅಂಗ ಆಗೋಗಿದೆ. ಅದನ್ನು ನಾವು ಸಂಭ್ರಮಿಸ್ತೇವೆ, ಅದನ್ನ ರಸ್ತೆಯಲ್ಲೂ ಸಂಭ್ರಮಿಸ್ತೇವೆ. ಹಾಗೆ ದೇವರನ್ನು ನಾವು ರಸ್ತೆಗೆ ತಂದಿದ್ದೇವೆ, ಪೂಜೆ ಪುರಸ್ಕಾರ ಪ್ರಾರ್ಥನೆಗಳನ್ನು ರಸ್ತೆಗೆ ತಂದಿದ್ದೇವೆ, ಧಾರ್ಮಿಕ ಕಾರ್ಯಕ್ರಮಗಳನ್ನು ರಸ್ತೆಗೆ ತಂದಿದ್ದೇವೆ. ಅದನ್ನ ಎಲ್ಲರೂ ಕೂಡ ಸಂಭ್ರಮಿಸ್ತಾರೆ. ಹಾಗಾಗಿ ಸ್ವಲ್ಪ ಅಡಚಣೆ ಆಗುವುದು ನಿಜ. ಆದರೆ ಇಲ್ಲಿ ಒಂದು ಧರ್ಮವನ್ನ ಗುರಿ ಮಾಡಿ ಅವರ 2 ನಿಮಿಷದ ನಮಾಜನ್ನ ಮಾತ್ರ ದೊಡ್ಡ ಅಪರಾಧ ಎಂಬಂತೆ ಬಿಂಬಿಸಲಾಗ್ತಾ ಇದೆ. ಈ ದ್ವಂದ್ವ ನೀತಿ ಖಂಡಿತವಾಗಿಯೂ ಸರಿಯಲ್ಲ. ಅದರಲ್ಲೂ ಕಂಕನಾಡಿಯಲ್ಲಿ ಯಾರಿಗೂ ಅಡಚಣೆ ಉಂಟು ಮಾಡದ 2 ನಿಮಿಷದ ನಮಾಜನ್ನ ದೊಡ್ಡ ಅಪರಾಧ ಎಂಬಂತೆ ತೋರಿಸ್ತಿರುವುದು ಸರಿಯಲ್ಲ. ನಿಜವಾಗಿಯೂ 2 ನಿಮಿಷದ ನಮಾಜ್ನಿಂದಷ್ಟೇ ರಸ್ತೆಯಲ್ಲಿ ಅಡಚಣೆ ಆಗೋದಿಲ್ಲ. ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳು ನಡೆದಾಗ, ಸಾಮುದಾಯಿಕ ಕಾರ್ಯಕ್ರಮಗಳು ನಡೆದಾಗ, ರಾಜಕೀಯ ಸಮಾವೇಶಗಳು ನಡೆದಾಗಲೂ ಅಡಚಣೆ ಆಗತ್ತೆ. ಇದೇ ಮಂಗಳೂರಿಗೆ ಕೆಲ ಸಮಯದ ಹಿಂದೆ ಮೋದಿ ಬಂದಿದ್ರು. ಅವರ ರೋಡ್ ಶೋಗೆ 3 ಕಿಲೋಮೀಟರ್ ಉದ್ದಕ್ಕೆ ಪ್ರಮುಖ ರಸ್ತೆಯನ್ನೇ ಬ್ಲಾಕ್ ಮಾಡಲಾಗಿತ್ತು. Rahul Gandhi ಬಂದು ರೋಡ್ ಶೋ ಮಾಡಿದಾಗ್ಲೂ ಇದೇ ಕತೆ. ಇಲ್ಲಿ ರಾಜಕೀಯ ಸಮಾವೇಶಗಳು ನಡೆದಾಗ್ಲೂ, ಧಾರ್ಮಿಕ ಮತ್ತು ಸಾಮುದಾಯಿಕ ಕಾರ್ಯಕ್ರಮಗಳು ನಡೆದಾಗ್ಲೂ ಪ್ರಮುಖ ರಸ್ತೆಗಳನ್ನೇ ಬಂದ್ ಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡಲಾಗತ್ತೆ. ಒಂದಷ್ಟು ದೊಡ್ಡವರ ಮದುವೆ ನಡೆದಾಗ್ಲೂ ಇಂತಹದ್ದೇ ಸ್ಥಿತಿ ಆಗತ್ತೆ. ಹಾಗೆಲ್ಲ ವಾಹನ ಸವಾರರು ಪರದಾಡ್ತಾರೆ. ಇದರಿಂದ ಜನರಿಗೆ ಹೆಚ್ಚು ಸಮಸ್ಯೆಗಳು ಕೂಡ ಆಗತ್ತೆ.
ಆದರೆ ಅದ್ಯಾವುದು ವಿವಾದವೇ ಆಗಲ್ಲ. ಕೇವಲ 8-10 ಜನ ಸಂಚಾರಕ್ಕೆ ಯಾವುದೇ ಅಡಚಣೆ ಮಾಡದೆ ಮಸೀದಿ ಪಕ್ಕದ ರಸ್ತೆಯಲ್ಲಿ ನಮಾಜ್ ಮಾಡಿದರೆ ಮಾತ್ರ ಅದಕ್ಕೆ ಇವರು ವಿರೋಧ ಮಾಡ್ತಾರೆ, ಅದನ್ನ ವಿವಾದ ಕೂಡ ಮಾಡ್ತಾರೆ, ಅದರ ವಿರುದ್ಧ ಕೇಸ್ ಕೂಡ ದಾಖಲಾಗತ್ತೆ. ಮಂಗಳೂರಿಗೆ ಇದು ಹೊಸತು. ಬಹುಶಃ ಮಂಗಳೂರಿನಲ್ಲಿ ಈಗ UP model, Yogi model ಜಾರಿಯಾಗಿದೆಯೋ ಗೊತ್ತಿಲ್ಲ. ಇನ್ನು ಮಂಗಳೂರಿನ ಬಜರಂಗದಳ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ ಹೇಳುತ್ತೆ, ಇನ್ಮುಂದೆ ಅಲ್ಲಿ ನಮಾಜ್ ಮಾಡಿದರೆ ನಾವು ನೇರ ಕಾರ್ಯಾಚರಣೆ ಮಾಡುತ್ತೇವೆ ಅಂತ. ನಾನೇ ಆ ಪೋಸ್ಟ್ ಮಾಡಿದ್ದು ಅಂತ ಶರಣ್ ಪಂಪ್ವೆಲ್ ಹೇಳಿದ್ದಾರಂತೆ. ಅಂದ್ರೆ ಯಾರಾದ್ರೂ ಇನ್ಮುಂದೆ ಅಲ್ಲಿ ನಮಾಜ್ ಮಾಡಿದ್ರೆ ಬಂದು ತಡೀತೀವಿ, ಹೊಡಿತೇವೆ, ಬಡಿತೇವೆ ಅಂತ ಪರೋಕ್ಷವಾಗಿ ಥ್ರೆಟ್ ಹಾಕಿರೋದು. ಆದ್ರೆ ಈ ಧಮಕಿ ಹಾಕಿದವರಿಗೆ ಅಷ್ಟು ತಾಕತ್ತಿಲ್ಲ, ಅಷ್ಟು ದಮ್ಮಿಲ್ಲ ಅನ್ನೋದು ನಮ್ಗೆ ಗೊತ್ತಿದೆ. ಸುಮ್ಮನೆ ಮೈಲೇಜ್ ತಗೊಳ್ಳೋಕೆ ಇವರು ಥ್ರೆಟ್ ಹಾಕಿದ್ದಾರೆ ಅಷ್ಟೇ. ಅಲ್ಲಿ ಈ ಹಿಂದೆ ತುಂಬಾ ಸಲ ರಸ್ತೆಯಲ್ಲಿ ನಮಾಜ್ ಮಾಡಿದ್ದು ಬಜರಂಗ ದಳಕ್ಕೆ ಗೊತ್ತಿಲ್ಲದ ವಿಷಯವೇನಲ್ಲ. ಆದ್ರೆ ಈಗ ಯಾವುದೋ ದುರುದ್ದೇಶದಿಂದ ಅದನ್ನ ವಿವಾದ ಮಾಡಿ ಸಮಾಜದಲ್ಲಿ ಅಶಾಂತಿ ಮೂಡಿಸಲು ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಷ್ಟೇ. ಹಾಗಂತ ಅಲ್ಲಿ ನಮಾಜ್ ಮಾಡಿದ್ದು ತಪ್ಪೋ ಸರಿಯೋ ಅಂತ ಹೇಳೋಕೆ ಇಲ್ಲಿ ವ್ಯವಸ್ಥೆ ಇದೆ. ಅಲ್ಲಿ ನಮಾಜ್ ಮಾಡಬಹುದಾ ಮಾಡಬಾರ್ದಾ ಅನ್ನೋದಕ್ಕೂ ವ್ಯವಸ್ಥೆ ಇದೆ. ಅದು ಬಿಟ್ಟು ಎಲ್ಲವನ್ನು ಬಜರಂಗದಳ ಡಿಸೈಡ್ ಮಾಡೋಕೆ ಮಂಗಳೂರನ್ನ ಯಾರೂ ಬಜರಂಗ ದಳಕ್ಕೆ ಬಿಟ್ಟುಕೊಟ್ಟಿಲ್ಲ. ಮಂಗಳೂರಿನ ರಸ್ತೆಗಳನ್ನ ಬಜರಂಗ ದಳಕ್ಕೂ ಶರಣ್ ಪಂಪ್ವೆಲ್ಗೂ ಅಡ ಇಟ್ಟಿಲ್ಲ. ಮಂಗಳೂರಿನ ರಸ್ತೆಗಳನ್ನ ಶರಣ್ ಪಂಪ್ವೆಲ್ಗೆ ಯಾರು ಗುತ್ತಿಗೆ ಕೊಟ್ಟಿಲ್ಲ. ಕಂಕನಾಡಿಯ ಮಸೀದಿಯ ರಸ್ತೆ ಬಜರಂಗ ದಳದವರ ಮನೆಯ ಸೊತ್ತು ಕೂಡ ಅಲ್ಲ. ಹೀಗಾಗಿ ಕಂಕನಾಡಿಯ ಮಸೀದಿಯ ವಿಚಾರದಲ್ಲಿ ಮೂಗು ತೂರಿಸಲು ಬಜರಂಗ ದಳಕ್ಕೆ ಯಾವುದೇ ಅಧಿಕಾರ ಇಲ್ಲ. ಇಲ್ಲಿನ ಜಿಲ್ಲಾಡಳಿತ ಬಜರಂಗಿಗಳಿಗೆ ಪವರ್ ಆಫ್ ಅಟರ್ನಿ ಕೊಟ್ಟಿಲ್ಲ. ಏನೇ ಇದ್ರೂ ಇಲ್ಲಿನ ವ್ಯವಸ್ಥೆ ಕಾನೂನಿನ ದಾರಿಯಲ್ಲಿ ಅದನ್ನ ಮಾಡಬೇಕೇ ಹೊರತು ಬಜರಂಗ ದಳಕ್ಕೆ ಅಧಿಕಾರ ಯಾರೂ ಕೊಟ್ಟಿಲ್ಲ. ಹಾಗೊಂದು ವೇಳೆ ಇಲ್ಲಿನ ವ್ಯವಸ್ಥೆ ಬಜರಂಗ ದಳಕ್ಕೆ, ಶರಣ್ ಪಂಪ್ವೆಲ್ಗೆ ಕಾನೂನು ಕೈಗೆತ್ತಿಕೊಳ್ಳುವ ಅವಕಾಶ ಕೊಟ್ರೆ ಅದರಿಂದ ಸಮಸ್ಯೆಗಳು ಸೃಷ್ಟಿಯಾಗಬಹುದು. ಯಾಕೆಂದ್ರೆ ಈ ಬಜರಂಗಿಗಳ ಮುಂದೆ, ಈ ಶರಣ್ ಪಂಪ್ವೆಲ್ ಮುಂದೆ ಕೈಕಟ್ಟಿ ನಿಲ್ಲುವ ಯಾವ ಮುಸ್ಲಿಮರು ಮಂಗಳೂರಿನಲ್ಲಿ ಇಲ್ಲ. ಹೀಗಾಗಿ ನಮಾಜ್ ವಿರುದ್ಧ ಕೇಸ್ ದಾಖಲಿಸಿರುವ ಪೊಲೀಸರು ಥ್ರೆಟ್ ಹಾಕಿರುವ ಬಜರಂಗ ದಳದ ವಿರುದ್ಧವೂ ಕೇಸ್ ದಾಖಲಿಸಿ ಕ್ರಮ ಕೈಗೊಳ್ಳಬೇಕು. ಕೊನೆಯದಾಗಿ ಕಂಕನಾಡಿ ಮಸೀದಿಯ ಆಡಳಿತ ಸಮಿತಿಗೆ ನಾವು ಮಾಡುವ ಮನವಿ ಏನಂದ್ರೆ, ಮಸೀದಿಯಲ್ಲಿ ಸ್ಥಳಾವಕಾಶ ಕೊರತೆ ಇದ್ರೆ ಮಸೀದಿಯ ಸ್ಥಳಾವಕಾಶವನ್ನ ವಿಸ್ತರಿಸಿ, ರಸ್ತೆಯಲ್ಲಿ ನಮಾಜ್ ನಿರ್ವಹಿಸದಂತೆ ರೂಲ್ಸ್ ಮಾಡಿ. ಮಂಗಳೂರು ನಗರದಲ್ಲಿ ಮಸೀದಿಗಳಿಗೇನು ಕೊರತೆ ಇಲ್ಲ, ಸ್ಥಳಾವಕಾಶ ಇರುವ ತುಂಬಾ ಮಸೀದಿಗಳು ಕೂಡ ಇದೆ. ಅದರಿಂದ ಸಮಸ್ಯೆಗಳು ಕೂಡ ದೂರ ಆಗತ್ತೆ, ವಿವಾದವೂ ಇರಲ್ಲ. ಹಾಗಂತ ಸುಖ ಸುಮ್ಮನೆ ವಿವಾದ ಮಾಡುವ ದುಷ್ಟ ಶಕ್ತಿಗಳ ಮುಂದೆ ತಲೆಬಾಗುವ ಅಗತ್ಯವೂ ಇಲ್ಲ.